ಹಾಯ್ ಎಲ್ಲರಿಗೂ ನಮಸ್ಕಾರ welcome back to my YouTube channel ಇವತ್ತು ನಾನು ಹೇಳಕ್ಕೆ ಹೊರಟಿರೋ ಮಂತ್ಲಿ ಇನ್ವೆಸ್ಟ್ಮೆಂಟ್ ಪ್ಲ್ಯಾನ್ ಯಾವುದು ಗೊತ್ತಾ ಇದು ಒಂದು ಮಂತ್ಲಿ ಇನ್ವೆಸ್ಟ್ಮೆಂಟ್ ಪ್ಲ್ಯಾನ್ ಆಗಿರುತ್ತೆ ಈ ಮಂತ್ಲಿ ಇನ್ವೆಸ್ಟ್ಮೆಂಟ್ ಪ್ಲ್ಯಾನಲ್ಲಿ ಯಾವುದೇ ರೀತಿಯ ಏಜ್ ಲಿಮಿಟ್ ಇಲ್ಲ ಓಕೆ ಫಸ್ಟ್ ಏನು ಅಂತಂದರೆ ಇದಕ್ಕೆ ಯಾವುದೇ ರೀತಿಯ ಏಜ್ ಲಿಮಿಟ್ ಇರೋದಿಲ್ಲ ಈ ಮಂತ್ಲಿ ಇನ್ವೆಸ್ಟ್ಮೆಂಟ್ ಪ್ಲ್ಯಾನಲ್ಲಿ ಲೈಕ್ ಗಂಡು ಮಕ್ಳಿಗೆ ಹೆಣ್ಮಕ್ಳಿಗೆ ಅಂತ ಇಲ್ಲ ಇಲ್ಲಿ ಯಾರಾದರೂ ಈ ಇನ್ವೆಸ್ಟ್ಮೆಂಟ್ ಪ್ಲ್ಯಾನ್ನ ಉಪಯೋಗಿಸ್ಕೋಬೋದು ಗಂಡು ಮಕ್ಕಳಾಗಿರ್ಬೋದು ಹೆಣ್ಮಕ್ಳಾಗಿರ್ಬೋದು ಕೆಲ್ಸಕ್ಕೆ ಹೋಗೋರು ಇಲ್ಲ ಗೃಹಿಣಿಯರು ವಯಸ್ಸಾದವರು ಯಾರು ಬೇಕಾದರೂ ಈ ಇನ್ವೆಸ್ಟ್ಮೆಂಟ್ ಪ್ಲ್ಯಾನ್ನ ಮಾಡಿಸ್ಬೋದು ಹಾಗೆ ಮಿನಿಮಮ್ ಅಮೌಂಟ್ ಟೂ ಫಿಫ್ಟಿ ರುಪೀಸಿಂದ ಮ್ಯಾಕ್ಸಿಮಮ್ ನಿಮ್ಮ ಕೈಯಲ್ಲಿ ಎಷ್ಟು ಆಗುತ್ತೋ ಅಷ್ಟು ಇನ್ವೆಸ್ಟ್ಮೆಂಟ್ ಮಾಡ್ಬೋದು ಓಕೆ ಬಟ್ ಒಂದು ಕಂಡೀಷನ್ ನೆನಪಲ್ಲಿಟ್ಕೊಳ್ಳಿ ನೀವು ಈ ಮಂತ್ಲಿ ಇನ್ವೆಸ್ಟ್ಮೆಂಟ್ ಪ್ಲ್ಯಾನಲ್ಲಿ ಅಮೌಂಟ್ ಮಂತ್ಲಿ ಮಂತ್ಲಿ ಕಟ್ತಿದ್ದೀರಾ ಅಂದರೆ five years okay five years ಆದಮೇಲೆ ನಿಮಗೆ ಮೆಚುರಿಟಿ ಪೀರಿಯಡ್ ಕಂಪ್ಲೀಟ್ ಆಗುತ್ತೆ ಅಂದರೆ ನೀವು ಫೈವ್ ಇಯರ್ಸ್ ಆಗೋ ತನಕ ನೀವು ಅಮೌಂಟ್ನ ವಿತ್ಡ್ರಾ ಮಾಡೋಕ್ಕಾಗಲ್ಲ five years maximum five years ನೀವು ವೆಯ್ಟ್ ಮಾಡಲೇಬೇಕು ಸೊ ಮೆಚುರಿಟಿ ಪೀರಿಯಡ್ ಕಂಪ್ಲೀಟ್ ಆದಮೇಲೆ ನೀವು ಇದನ್ನು ವಿತ್ಡ್ರಾ ಮಾಡ್ಕೋಬೋದು ಹೌದು ಇವಾಗಲೇ ಎಲ್ರಿಗೂ ಗೊತ್ತಾಗಿರುತ್ತೆ ಅನಿಸುತ್ತೆ ನಾನು ಹೇಳಕ್ಕೆ ಹೊರಟಿರೋ ಪೋಸ್ಟ್ ಆಫೀಸ್ನ best monthly investment scheme R D R D ಅಂದರೆ ರೆಕ್ಯೂರಿಂಗ್ ಡೆಪಾಸಿಟ್ಸ್ ಸೊ ಇವತ್ತು ನಾನು ಮಾತಾಡ್ತಿರೋ ಇನ್ವೆಸ್ಟ್ಮೆಂಟ್ ಪ್ಲ್ಯಾನ್ ಯಾವುದು ಅಂದರೆ ಆರ್ ಡಿ ರೆಕ್ಯೂರಿಂಗ್ ಡೆಪಾಸಿಟ್ ಇವಾಗ ನೀವೇನಾದರೂ every month five thousand invest ಮಾಡ್ತಿದ್ದೀರಾ ಅಂತ ಅಂದ್ಕೊಳ್ಳಿ ಸೊ ಫೈವ್ ಇಯರ್ಸ್ ಆದಮೇಲೆ ಪ್ರಿನ್ಸಿಪಲ್ ಅಮೌಂಟ್ ಬಂದು ಮೂರು ಲಕ್ಷ ಕಟ್ಟಿರ್ತೀರ ಓಕೆ ನೀವೇನು ಮೂರು ಲಕ್ಷ ಕಟ್ಟಿರ್ತೀರ ಅದಕ್ಕೆ ಇಂಟ್ರೆಸ್ಟ್ ಬಂದು ಮೂರು ಲಕ್ಷದ ಐವತ್ನಾಲ್ಕು ಸಾವಿರದ ಒಂಬೈನೂರ ನಲವತ್ತೈದು ರೂಪಾಯಿ ಸಿಗುತ್ತೆ ಓಕೆ ನೀವು ಮೂರು ಲಕ್ಷ ಕಟ್ಟಿರ್ತೀರ ಅದಕ್ಕೆ ಇಂಟ್ರೆಸ್ಟ್ ಎಷ್ಟು ಬರುತ್ತೆ ಅಂದರೆ ಮೂರು ಲಕ್ಷದ ಐವತ್ನಾಲ್ಕು ಸಾವಿರದ ಒಂಬೈನೂರ ನಲವತ್ತೈದು ಸಿಗುತ್ತೆ ಇಲ್ಲಿ ನಿಮಗೆ ಇಂಟ್ರೆಸ್ಟ್ ಏನು ಅರ್ನ್ ಆಗುತ್ತೆ ಏನು ಅಂದರೆ ಇಂಟ್ರೆಸ್ಟ್ ಏನು ಬರುತ್ತೆ ಅಂತ ಅಂದರೆ ಐವತ್ನಾಲ್ಕು ಸಾವಿರದ ಒಂಬೈನೂರ ನಲವತ್ತೈದು ರುಪೀಸ್ ಸೊ ನಿಮಗೆ ಇಲ್ಲಿ ಇಂಟ್ರೆಸ್ಟ್ ಆಗಿರೋದು ಐವತ್ನಾಲ್ಕು ಸಾವಿರದ ಒಂಬೈನೂರ ನಲವತ್ತೈದು ರೂಪಾಯಿ ಇಂಟ್ರೆಸ್ಟ್ ನಿಮಗೆ ಅರ್ನ್ ಆಗಿರುತ್ತೆ ಸೊ ಇದು one of the best scheme ನೆನಪಲ್ಲಿ ಇಟ್ಕೊಳ್ಳಿ ನಿಮಗೆ ಇಂಟ್ರೆಸ್ಟ್ ರೇಟ್ ಯಾವಾಗಲೂ ಕೂಡ every three months once change ಆಗುತ್ತೆ okay same fixed interest rate ಇರಲ್ಲ ಸೊ ತ್ರೀ ಮಂತ್ಸ್ ಒಂದು ಸಲ ಇಂಟ್ರೆಸ್ಟ್ ರೇಟು ಚೇಂಜ್ ಆಗ್ತಾ ಹೋಗುತ್ತೆ ಸೊ ನೀವು ಪೋಸ್ಟ್ ಆಫೀಸ್ಗೆ ಹೋಗ್ತಿದ್ದೀರಾ ಅಂದರೆ ಕರೆಕ್ಟಾಗಿ ಡಬ್ಬಲ್ ಚೆಕ್ ಮಾಡ್ಕೊಳ್ಳಿ ಎಷ್ಟು ಇಂಟ್ರೆಸ್ಟ್ ಇರುತ್ತೆ ಇಂಟ್ರೆಸ್ಟ್ ರೇಟ್ ಬಗ್ಗೆ ಎರಡು ಎರಡು ಸಲ ಕೇಳಿ ತಿಳ್ಕೊಳ್ಳಿ ನೋಡಿ ಇವಾಗ ಎಷ್ಟೋ ಜನದ ಆಲೋಚನೆ ಹೇಗಿರುತ್ತೆ ಅಂತ ಅಂದರೆ ನನಗೆ ರಿಸ್ಕ್ ಬೇಡ ಸ್ಟಾಕ್ ಮಾರ್ಕೆಟು ಬಗ್ಗೆ ತಿಳ್ಕೊಬೇಕು ಕಲಿಬೇಕು ಅಂತ ಇಂಟ್ರೆಸ್ಟ್ ಇಲ್ದೇ ಇರೋರು ಮತ್ತು ಅದ್ರ ಮೇಲೆ ರಿಸ್ಕ್ ತೊಗೊಳಕ್ಕಾಗ್ದೇ ಇರೋರು, ಓ ನಮ್ಮ ಅಮೌಂಟ್ ಎಲ್ಲಾದರೂ ಒಂದು ಕಡೆ ಸೇಫ್ ಆಗಿರಲಪ್ಪ, ಬರೀ ಸೇಫ್ ಅಷ್ಟೇ ಅಲ್ಲ, ಅದು ಬೆಳೀತಾ ಇರಬೇಕು ಅಮೌಂಟು. ಸೊ ಅವರು ಗ್ಯಾರಂಟಿ, ಟ್ರಸ್ಟೆಡ್ ಇನ್ಕಮ್ ಬೇಕು ಅಂತ ಅಂದ್ಕೊಂಡಿರೋರು ಈ ಇನ್ವೆಸ್ಟ್ಮೆಂಟ್ ತುಂಬ ಯೂಸ್ ಆಗುತ್ತೆ. ಸೊ ಅದೇ ರೀತಿ ಅಮೌಂಟು ಬೆಳೀತಿರಬೇಕು. ಹಾಗಾದರೆ ಇದೊಂದು ಬೆಸ್ಟ್ ಸ್ಕೀಮ್ ಆಗಿದೆ ಫ್ರಮ್ ಪೋಸ್ಟ್ ಆಫೀಸು. ಇದು ಯಾವ ಥರ ಅಂದರೆ ಸೇಫ್ ಆಪ್ಷನ್ ಎಲ್ಲರಿಗೂ. ಸೊ ನಮ್ಮ ಅಮೌಂಟು ಚಿಕ್ಕದಾಗಿದ್ರೂ, ಅಂದರೆ ಲೈಕ್ ಟೂ ಫಿಫ್ಟಿ ರುಪೀಸಿಂದ ಹಿಡಿದು ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಅಮೌಂಟನ್ನ ನಾವು ಮಂತ್ಲಿ ಕಟ್ಟಬೇಕಾಗಿರುತ್ತೆ. ಸೊ ಅದು ನಿಮಗೆ ಫೈವ್ ಇಯರ್ಸ್ ಆದಮೇಲೆ ನಿಮಗೆ ಒಂದು ಹ್ಯೂಜ್ ಅಮೌಂಟು ನಿಮಗೆ ಸಿಗುತ್ತೆ. ಸೊ ಇದೆಲ್ಲರೂ ಈ ಸ್ಕೀಮ್ನ ಆರ್ ಡಿ ರೆಕ್ಯೂರಿಂಗ್ ಡೆಪಾಸಿಟು ಉಪಯೋಗಿಸ್ಕೊಳ್ಳಿ. ಸೊ ಡಬಲ್ ಚೆಕ್ ಮಾಡ್ಕೊಳ್ಳಿ ಪೋಸ್ಟ್ ಆಫೀಸ್ಗೆ ಹೋಗಿ, ನಿಯರರ್ ಪೋಸ್ಟ್ ಆಫೀಸ್ಗೆ ಹೋಗಿ ಕರೆಕ್ಟಾಗಿ ಮಾಹಿತಿ ತಿಳ್ಕೊಳ್ಳಿ. ಏಕೆಂದರೆ ಇದು ತ್ರೀ ಮಂತ್ಸಿಗೆ ಒಂದು ಸಲ ಇಂಟ್ರೆಸ್ಟ್ ರೇಟ್ ಚೇಂಜ್ ಆಗ್ತಾ ಹೋಗುತ್ತೆ. ಸೊ ಪೋಸ್ಟ್ ಆಫೀಸ್ ಸ್ಕೀಮ್ ಏನಿದೆ, ಆರ್ ಡಿ ರೆಕ್ಯೂರಿಂಗ್ ಡೆಪಾಸಿಟ್ನ ಉಪಯೋಗಿಸ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಈ ಮಾಹಿತಿ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ. Thank you.